ಇವತ್ತು ದರ್ಶನ ಏನೋ ಅದ್ಭುತವಾಗಾಯಿತು. ಬಟ್ ಆದರೆ ಏನಪ್ಪ ಅಂದರೆ ಸೂರ್ಯನ ಕಿರಣ ಭಗವಂತನ ಮೇಲೆ ಸ್ಪರ್ಶ ಆಗಲಿಲ್ಲ ಅನ್ನೋದು ಒಂದೇ ಒಂದು ನೋವು. ನೋವು ಅನ್ನೋದಕ್ಕಿಂತ ಏನಪ್ಪ ಒಂದು ಆತಂಕ ಅಂದರೆ ಇದೇ ರೀತಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಆಗಿತ್ತು. ಸೂರ್ಯನ ಕಿರಣ ಭಗವಂತನ ಮೇಲೆ ಸ್ಪರ್ಶ ಆಗಲಿಲ್ಲ. ಆವಾಗ ನಮ್ಮ ದೊಡ್ಡ ಗುರುಗಳು ಒಂದು ಮಾತು ಹೇಳಿದರು, ಈ ವರ್ಷ ಸ್ವಲ್ಪ ಸಾವು ನೋವುಗಳು ರೋಗ ರುಜಿನಗಳು ಜಾಸ್ತಿ ಆಗ್ತವೆ ಅಂತ ಹೇಳಿ ಒಂದು ಮಾತು ಹೇಳಿದರು. ಅದೇ ರೀತಿ ಮಾರ್ಚ್ನಲ್ಲಿ ಲಾಕ್ಡೌನ್ ಆದಂಥ ಪರಿಸ್ಥಿತಿ ನೀವೆಲ್ಲ ನೋಡಿದ್ದೀರ. ಆದರೆ ಈ ವರ್ಷ ಕೂಡ ಇದೇ ಪರಿಸ್ಥಿತಿ ಆಗಿದೆ. ಮತ್ತು ಈಗಾಗಲೇ ಮಕ್ಕಳುಗಳಿಗೆ ಪ್ರಭಾವ ಬೀಳುವಂಥ ಒಂದು ವೈರಸ್ ಆಗಲೇ ಹುಟ್ಟೋಗಿದೆ. ಆ ಭಗವಂತನ ಕೇಳ್ಕೊಳೋದು ಇಷ್ಟೇ, ಎಲ್ಲರೂ ದೊಡ್ಡವರಾಗಲಿ ಚಿಕ್ಕವರಾಗಲಿ ಭಗವಂತನ ಮೊರೆ ಹೋಗಿ ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡಿ. ಈ ವರ್ಷ ಯಾರು ಹೆದರ್ಕೊಳೋದಂಥದ್ದು ಏನಿಲ್ಲ, ಭಗವಂತನ ಮೊರೆ ಹೋಗಲಿ, ಎಲ್ಲ ದೇವ್ರು ಒಳ್ಳೇದು ಮಾಡ್ತಾನೆ ಅಷ್ಟೆ. ಮಂಜುನಾಥ್ ಅಂತೇಳಿ. ಸರ್, ಇವತ್ತು ದರ್ಶನ ಏನೋ ಅದ್ಭುತವಾಗಾಯಿತು. ಬಟ್ ಆದರೆ ಏನಪ್ಪ ಅಂದರೆ ಸೂರ್ಯನ ಕಿರಣ ಭಗವಂತನ ಮೇಲೆ ಸ್ಪರ್ಶ ಆಗಲಿಲ್ಲ ಅನ್ನೋದು ಒಂದೇ ಒಂದು ನೋವು. ನೋವು ಅನ್ನೋದಕ್ಕಿಂತ ಏನಪ್ಪ ಒಂದು ಆತಂಕ ಅಂದರೆ ಇದೇ ರೀತಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಆಗಿತ್ತು. ಸೂರ್ಯನ ಕಿರಣ ಭಗವಂತನ ಮೇಲೆ ಸ್ಪರ್ಶ ಆಗಲಿಲ್ಲ. ಆವಾಗ ನಮ್ಮ ದೊಡ್ಡ ಗುರುಗಳು ಒಂದು ಮಾತು ಹೇಳಿದರು, ಈ ವರ್ಷ ಸ್ವಲ್ಪ ಸಾವು ನೋವುಗಳು ರೋಗ ರುಜಿನಗಳು ಜಾಸ್ತಿ ಆಗ್ತವೆ ಅಂತ ಹೇಳಿ ಒಂದು ಮಾತು ಹೇಳಿದರು. ಅದೇ ರೀತಿ ಮಾರ್ಚ್ನಲ್ಲಿ ಲಾಕ್ಡೌನ್ ಆದಂಥ ಪರಿಸ್ಥಿತಿ ನೀವೆಲ್ಲ ನೋಡಿದ್ದೀರ. ಆದರೆ ಈ ವರ್ಷ ಕೂಡ ಇದೇ ಪರಿಸ್ಥಿತಿ ಆಗಿದೆ. ಮತ್ತು ಈಗಾಗಲೇ ಮಕ್ಕಳುಗಳಿಗೆ ಪ್ರಭಾವ ಬೀಳುವಂಥ ಒಂದು ವೈರಸ್ ಆಗಲೇ ಹುಟ್ಟೋಗಿದೆ. ಆ ಭಗವಂತನ ಕೇಳ್ಕೊಳೋದು ಇಷ್ಟೇ, ಎಲ್ಲರೂ ದೊಡ್ಡವರಾಗಲಿ ಚಿಕ್ಕವರಾಗಲಿ ಭಗವಂತನ ಮೊರೆ ಹೋಗಿ ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡಿ. ಈ ವರ್ಷ ಯಾರು ಹೆದರ್ಕೊಳೋದಂಥದ್ದು ಏನಿಲ್ಲ, ಭಗವಂತನ ಮೊರೆ ಹೋಗಲಿ, ಎಲ್ಲ ದೇವ್ರು ಒಳ್ಳೇದು ಮಾಡ್ತಾನೆ ಅಷ್ಟೆ. ಮಂಜುನಾಥ್ ಅಂತೇಳಿ.